ಸದ್ಯ ದೇಶದಲ್ಲಿ ನಡೆಯುವ ಲೋಕಸಭಾ ಚುನಾವಣೆ ತುಂಬಾ ಮಹತ್ವದಾಗಿದ್ದು ಸ್ವಾತಂತ್ರ್ಯ ಸಿಕ್ಕ ನಂತರ ಮಾಜಿ ಪ್ರಧಾನಿಗಳಾದ ಜವಾಹರಲಾಲ್ ನೆಹರು ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಇವರ ಸಮಯದಲ್ಲಿ ಜನರಪರ ಸರ್ಕಾರ ಇದ್ದವು ಈಗ ಮಾತ್ರ ಸದ್ಯದಲ್ಲಿ ನರೇಂದ್ರ ಮೋದಿ ಭಾಜಪ ಸರ್ಕಾರ ಜನಪರ ಸರ್ಕಾರ ಅಲ್ಲ ಶಾಹಿ ಸರ್ಕಾರ ಆಗಿದೆ ಎರಡು ಸಾವಿರದ ಹದಿನಾಲ್ಕು ಸಾಲಿನಲ್ಲಿ ಮೋದಿ ಸರ್ಕಾರ ಅನೇಕ ಭರವಸೆ ನೀಡಿದರು ಈವರೆಗೂ ಯಾವುದೇ ರೀತಿಯ ಭರವಸೆ ಈಡೇರಿಸಿಲ್ಲ ಎಂದು ಮಾಜಿ ಕೇಂದ್ರ ಮಂತ್ರಿ ಶರದ್ ಪವಾರ್ ಆರೋಪಿಸಿದರು ಕಾರ್ಯಕ್ರಮದ ಪ್ರಾರಂಭದಲ್ಲಿ ದೀಪ ಪ್ರಜ್ವಲನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಗಣ್ಯರು ಉಪಸ್ಥಿತಿಯಲ್ಲಿ ನೆರವೇರಿಸಿದರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಡೀಸೆಲ್ ಅಡುಗೆ ಅನಿಲ ಸಿಲಿಂಡರ್ ಸೇರಿದಂತೆ ಇನ್ನಿತರ ದಿನಸಿ ವಸ್ತುಗಳ ಬೆಲೆ ಕಡಿಮೆ ಇತ್ತು ಆದರೆ ಇವತ್ತು ಮೋದಿ ಸರ್ಕಾರ ತುಂಬ ಏರಿಕೆ ಮಾಡಿದ್ದಾರೆ ಇದರಿಂದ ದಿನನಿತ್ಯ ದುಡಿದು ತಿನ್ನುವವರ ಬಡ ಜನರ ಮೇಲೆ ಭಾರೀ ಪರಿಣಾಮ ಉಂಟಾಗಿದೆ ಅಲ್ಲದೆ ರೈತರ ಪರ ಸೂಕ್ತ ಕಾಳಜಿ ವಹಿಸುತ್ತಿಲ್ಲದ ಕಾರಣ ರೈತರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ ಹೆಸರಿಗೆ ಮಾತ್ರ ಯೋಜನೆಗಳಿವೆ ಆದ್ರಿಂದ ಕಾಂಗ್ರೆಸ್ ಪಕ್ಷದ ಆದ್ದರಿಂದ ರೈತರಿಗೆ ಕೃಷಿಗೆ ಬೇಕಾದ ಅನುಕೂಲಗಳಿಲ್ಲ ರೈತರ ಸಾಲ ಮನ್ನಾ ಮಾಡಿಲ್ಲ ಹೀಗಾಗಿ ಸರ್ವೇ ಸಾಮಾನ್ಯ ಜನರು ಜೀವನ ನಡೆಸುವುದು ತುಂಬ ಕಷ್ಟಕರ ಆಗಿದೆ ಎಂದು ಹೇಳಿದ ಶರದ್ ಪವಾರ ನಮ್ಮ ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ನೀಡಿ ಲೋಕಸಭೆಗೆ ಆಯ್ಕೆ ಮಾಡಿ ಎಂದು ಜನರಲ್ಲಿ ಮನವಿ ಮಾಡಿಕೊಂಡರು ಈ ಸಂದರ್ಭದಲ್ಲಿ ವಿವಿಧ ಗಣ್ಯರು ಮಾತನಾಡಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು ಹಾಗೂ ಕಾಂಗ್ರೆಸ್ ಪಕ್ಷದ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿವರಣೆ ನೀಡಿದರು ಹಾಗೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಇನ್ನು ಕೆಲವು ಜನಪರ ಯೋಜನೆಗಳನ್ನು ಜಾರಿಗೆ ತರ್ತೇವೆ ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ನೀಡಿ ಲೋಕಸಭೆಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆಯ್ಕೆ ಮಾಡಿ ಎಂದು ಜನರಲ್ಲಿ ವಿನಂತಿಸಿದರು ಯುವ ಮುಖಂಡ ಉತ್ತಮ್ ಪಾಟೀಲ್ ಉತ್ತಮ ಪಾಟೀಲ್ ಮಾತನಾಡಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮತಗಳನ್ನು ನೀಡಿ ಲೋಕಸಭೆಗೆ ಆಯ್ಕೆ ಮಾಡಿ ಎಂದು ಜನರಲ್ಲಿ ವಿನಂತಿಸಿದರು ಈ ಕಾರ್ಯಕ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸಚಿವ ಡಿ ಸುಧಾಕರ್ ಗುಜರಾತ್ ಶಾಸಕ ಜಿಗನೇಶ್ ಮೇವಾಣಿ ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್ ವೀರಕುಮಾರ ಪಾಟೀಲ್ ಲಕ್ಷ್ಮಣರಾವ್ ಚಿಂಗಳೆ ಸುಭಾಷ್ ಜೋಶಿ ಅಶೋಕ್ ಕುಮಾರ್ ಅಸೋದೆ ರೋಹನ್ ಸಾಳವೆ ರಾಜೇಶ್ ಕದಂ ರಾಜೇಂದ್ರ ವಡ್ಡರ ಕಾಂಗ್ರೆಸ್ ಪಕ್ಷದ ಮುಖಂಡರು ಪದಾಧಿಕಾರಿಗಳು ಕಾಂಗ್ರೆಸ್ ಪಕ್ಷದ ಸೇವಕರು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಮಹಿಳಾ ಕಾರ್ಯಕರ್ತರು ಯುವಕರು ಸಾವಿರಾರು ಜನರು ಉಪಸ್ಥಿತರಿದ್ದರು thank

ನಮ್ಮ ಕರ್ನಾಟಕ ಸರ್ಕಾರದ ಮಂತ್ರಿಗಳು ಆತಂಕ ಡಿ ಸುಧಾಕರ್ ಅವರೇ ಅಶೋಕ್ ಅವರೇ ತತ್ವನಾಯ್ಕ ಅವರೇ ಬೇದಿಗೆ ಬೇರೆ ಎಲ್ಲ ನಗರ ಸೇವಕರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಸರ್ವ ಸದಸ್ಯರೇ ಇಲ್ಲಿ ಎಚ್ ಮತ್ತು ಹಳೆ ಮಾಧ್ಯಮದ ಮಿತ್ರ ನಾವೆಲ್ಲ ವಿಶೇಷವಾಗಿ ರಾಷ್ಟ್ರ ನಾಯಕರಾದ ಶರದ್ ಪವಾರ್ ಅವರ ವಿಚಾರಗಳನ್ನು ಅವರ ಅನುಭವವನ್ನು ಪ್ರಸಕ್ತ ರಾಜಕೀಯ ವಿದ್ಯಮಾನಗಳನ್ನು ಅವರ ಬಗ್ಗೆ ಕೇಳಬೇಕನ್ನು ಕೂಡ ಬಹಳ ಆಸಕ್ತಿ ಇದೆ ಯಶಸ್ವಂತ ತೆಗೆದುಕೊಳ್ಳದೆ ಕಾಂಗ್ರೆಸಿನ ಚಿಕ್ಕೋಡಿ ಕಾಂಗ್ರೆಸ್ ಉಮೇದುವಾರಿಗೆ ತಾವೆಲ್ಲ ಸಹಕಾರ ಮಾಡಬೇಕು ಅವರಿಗೆ ತಮ್ಮ ಮತಗಳನ್ನು ಕೊಡಬೇಕಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ಎನ್ ಸಿ ಪಿ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ನಾವು ಬಂದಿದ್ದೇನೆ ಅವರು ಖಂಡಿತವಾಗಿ ಆಶೀರ್ವಾದ ಮಾಡ್ತರೆ ದೇಶದಲ್ಲಿ ನಡೆಯುವಂಥ ಪ್ರಶಸ್ತ ಇಂಡಿಯಾ ಘಟವನ್ನು ಇವತ್ತು ದೆಹಲಿಯಲ್ಲಿ ಅಧಿಕಾರಿಗಳು ಭಾಳ ಮುಖ್ಯ ಆಗಿದೆ ಆ ಹಿನ್ನೆಲೆಯಲ್ಲಿ ಅದು ಚಿಕ್ಕೋಳ್ಳಿ ಇರ್ಬೋದು ಬೆಳಗಾವಿ ಇರ್ಬೋದು ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಹೆಚ್ಚು ಸ್ಥಾನಗಳು ಬೇಕು ಅದಕ್ಕೆ ಶರದ್ ಪವರ್ಜಿ ಅವರ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಬಂದಿದ್ದಾರೆ ಸರ್ಕಾರ ಇದಾಗಿದೆ ಎಲ್ಲರ ಹಿತರಕ್ಷಣೆ ಮಾಡುವಂತ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಾಗಿದೆ ಅದಕ್ಕಾಗಿ ಇದಕ್ಕೆ ಆಶೀರ್ವಾದ ಪ್ರೀತಿ ಖಂಡಿತವಾಗಿರಲಿಂತ ನಾವು ಕೂಡ ಮತ್ತೊಮ್ಮೆ ವಿನಂತಿ ಮಾಡ್ತಾ ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ದೇಶದಲ್ಲೇ ಬಹಳ ದೊಡ್ಡ ಗ್ಯಾರಂಟಿ ಇದಾಗಿದೆ ಎಪ್ಪತ್ತು ವರ್ಷ ಮಟ್ಟದ ಮಹಿಳೆಯರಿಗೆ ವಿಶೇಷವಾಗಿ ಸಿದ್ದರಾಮಯ್ಯ ಕೊಟ್ಟಿದ್ದು ಬಹಳ ವಿಶೇಷವನ್ನು ಮಾತನಾಡುತ್ತಾ ಈ ಗ್ಯಾರಂಟಿನ ಮಹಿಳೆಯರು ಸೌಲಭ್ಯ ಆಗಬೇಕು ಅವರಿಗೆ ಶಕ್ತಿ ತುಂಬಬೇಕಂತ ಈ ಯೋಜನೆ ಕಳೆದ ಹತ್ತು ಜಾರಿ ಮಾಡಿದ್ದೇವೆ ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತ ಇವತ್ತು ನಾನು ಭಾವಿಸ್ತಾ ಇದ್ದೇನೆ ಜೊತೆಗೆ ಕಾಂಗ್ರೆಸ್ನ ವಿನಂತಿ ಮಾಡ್ತಾ ಉತ್ತರ ಪಾಟೀಲ್ ಮಾನ್ಯ ಚರ್ಚೆ ಮಾಡಿದಾಗ ನಾವು ಶರದ್ ಪವರ್ನ ಕರಿತೀವಿ ಪಾಡಿಗೆ ನಮ್ಮ ಪಕ್ಷದ ಸಂಪೂರ್ಣ ಬೆಂಬಲ ಆ ಇವ್ರು ಬರೆದಿದ್ದಾರೆ ಉತ್ತಮ ಅವರಿಗೆ ಸುಭಾಷ್ ಜೋಶಿ ಅವರಿಗೆ ಅವರು ಕೂಡ ವಿಶೇಷವಾಗಿ ಅಭಿನಂದಿಗಳನ್ನ ಸಲ್ಲಿಸ್ತಾ ತಮ್ಮೆಲ್ಲರ ಸಹಕಾರ ಬೇಕಾಗಿದೆ ಅವ್ರು ಹೇಳಿದ್ರು ಇದು ಬಸವನವ್ರ ನಾಡು ಮಾಡಿದಂತ ಭೂಮಿ ಇದಾಗಿದೆ ಇಲ್ಲಿ ಕಾಂಗ್ರೆಸ್ ಕಠಿಣವಾಗಿ ಜಯ ಕೂಡ ಮಾತನ್ನ ಪ್ರತಿಭಟನೆ ಮಾಡುತ್ತಾ ಇದು ಅಂಬೇಡ್ಕರ್ ಬಸವನವರ ನಾಳು ಇಲ್ಲಿ ಕೋಮವಾದಿಗೆ ಯಾವುದೇ ಸಂದರ್ಭದಲ್ಲಿ ನಾವು ಅವಕಾಶವನ್ನ ಕೊಡಬಾರ ವಿಶೇಷವಾಗಿ ಮತ್ತೊಮ್ಮೆ ಎನ್ ಸಿ ಪಿ ನಾಯಕರು ರಾಷ್ಟ್ರದ ನಾಯಕರಾಗಿರುವಂತ ಶರದ್ ಪವಾರ್ ಪವರ್ಜಿ ಅವರಿಗೆ ಅಲ್ಲಿಂದ ವಿಶೇಷವಾಗಿ ಕರ್ನಾಟಕದಲ್ಲಿ ಏಕೈಕ ಎನ್ ಸಿ ಪಿ ಸಭೆ ಇದಾಗಿದೆ ಅವರು ನಮ್ಮೇಲೆ ಕಾಂಗ್ರೆಸ್ ಪಕ್ಷದ ಮೇಲೆ ನಮ್ಮ ಅಭ್ಯರ್ಥಿ ಮೇಲೆ ವಿಶೇಷವಾದ ಅವರು ಪ್ರೀತಿ ಕಾಳಜಿ ಹೊಂದಿದ್ದಾರೆ ಅದು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಿ ಕಾಂಗ್ರೆಸ್ಸಿನ ಚಿಕ್ಕಳಿ ಉಮೇದುವಾರರ ಕಾಂಗ್ರೆಸ್ನ ಅಭ್ಯರ್ಥಿಗೆ ನಾವು ಆಶೀರ್ವಾದ ಕೊಡ್ತೇನೆ ಹೇಳಿ ಮಾತು ನಮಸ್ಕಾರ